ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಕುಂಭಮೇಳಕ್ಕೆ ಪ್ರಯಾಗ್ರಾಜ್ ಸಾಕ್ಷಿಯಾಗಿದೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಾಗಿದೆ. ನಲವತ್ತ ಐದು ದಿನದ ಕಾರ್ಯಕ್ರಮ, ನಲವತ್ತ ಐದು ಕೋಟಿ ಭಕ್ತರನ್ನ ನಿರೀಕ್ಷೆ ಮಾಡಲಾಗಿದೆ. ಕೋಟಿ ಕೋಟಿ ಹಣವನ್ನ ಖರ್ಚು ಮಾಡಲಾಗ್ತಿದೆ. ಅಷ್ಟೇ ಹಣವನ್ನ ಆದಾಯದ ರೂಪದಲ್ಲಿ ನಿರೀಕ್ಷೆ ಕೂಡ ಮಾಡಲಾಗ್ತಿದೆ. ಸಾಧು ಸಂತರು, ಅಘೋರಿಗಳು, ನಾಗಸಾಧುಗಳು ಇವರೆಲ್ಲರೂ ಕೂಡ ತಂಡೋಪತಂಡವಾಗಿ ಆಗಮಿಸಿ ಪುಣ್ಯ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಗಂಗಾ ಯಮುನಾ ನದಿಗಳ ಸಂಗಮದ ಸ್ಥಳ, ಗುಪ್ತಗಾಮಿನಿ ಸರಸ್ವತಿ ಕೂಡ ಸಂಗಮಿಸ್ತಾಳೆ ಎನ್ನುವಂತ ಪ್ರತೀತಿ ಇದೆ. ಆ ಸ್ಥಳದಲ್ಲಿ ಪುಣ್ಯ ಸ್ನಾನವನ್ನ ಮಾಡಲಾಗ್ತಾ ಇದೆ. ಈ ಬಾರಿಯ ಮಹಾಕುಂಭಮೇಳಕ್ಕೆ ವಿಶೇಷವಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಹೆಚ್ಚು ಕಡಿಮೆ ಹತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ನಡೀತಿರುವಂತಹ ಕಾರ್ಯಕ್ರಮ ಅಂದ್ರೆ ಯೋಚನೆ ಮಾಡಿ ಯಾವ ರೀತಿಯಾಗಿ ಇರಬಹುದು ಅಂತ ಹೇಳಿ. ಇನ್ನು ಕುಂಭಮೇಳದಲ್ಲಿ ನಾವು ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಂತ ನೋಡ್ತೀವಿ. ನಾಲ್ಕು ವರ್ಷಕ್ಕೊಂದು, ಆರು ವರ್ಷಕ್ಕೊಂದು, ಹನ್ನೆರಡು ವರ್ಷಕ್ಕೊಂದು, ಇನ್ನೊಂದು ನೂರ ನಾಲ್ಕು ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂತ ಕುಂಭಮೇಳ. ಈಗ ನಡೀತಿರುವಂತಹ ಮಹಾಕುಂಭಮೇಳ ನೂರ ನಲವತ್ತ ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂತಹ ವಿಶೇಷವಾದಂತಹ ಧಾರ್ಮಿಕ ಕಾರ್ಯಕ್ರಮ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಅಷ್ಟೊಂದು ಅಚ್ಚುಕಟ್ಟಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಈ ಪರಿಯಾದಂತಹ ಪ್ರಚಾರ ಸಿಗ್ತಾ ಇದೆ. ಇಡೀ ಜಗತ್ತು ಈ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಗಮನಿಸ್ತಾ ಇದೆ. ಇನ್ನು ಚುಟುಕಾಗಿ ಈ ಕುಂಭಮೇಳದ ಹಿನ್ನೆಲೆಯನ್ನ ಹೇಳೋದಾದ್ರೆ, ಈ ಅಸುರರು ಹಾಗೆ ದೇವತೆಗಳ ನಡುವೆ ಸಮುದ್ರ ಮಂಥನ ನಡೀತಲ್ಲ, ಆ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಮೃತ ಸಿಗುತ್ತೆ. ಆ ಕೆಲವು ಅಮೃತದ ಹನಿ ಭೂಮಿಗೆ ಬೀಳುತ್ತೆ. ಪ್ರಯಾಗ್, ಹರಿದ್ವಾರ, ನಾಸಿಕ್ ಹಾಗೆ ಉಜ್ಜಯಿನಿ ಈ ಭಾಗದಲ್ಲಿ ಪುಣ್ಯ ಸ್ನಾನವನ್ನ ಮಾಡಿದ್ರೆ ನಮಗೆ ವಿಶೇಷವಾದಂಥ ಪುಣ್ಯ ಸಿಗುತ್ತೆ ಎನ್ನುವಂತ ನಂಬಿಕೆ ಇದೆ. ಆ ಕಾರಣಕ್ಕಾಗಿ ಆ ಸ್ಥಳಗಳಲ್ಲಿ ಕುಂಭಮೇಳ ನಡೆಯುತ್ತೆ. ಇದು ಕುಂಭಮೇಳದ ಸಣ್ಣ ಹಿನ್ನೆಲೆ. ಇನ್ನು ಕುಂಭಮೇಳ ಅಂತಿದ್ದ ಹಾಗೆ ಗಮನ ಸೆಳೆಯೋದು ಯಾರಪ್ಪ ಅಂದ್ರೆ ಈ ನಾಗಸಾಧುಗಳು. ಜನರ ಮೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇನ್ನೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಈ ಬಾರಿ ಕೇವಲ ಮೂವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಪುರಿ ಜಗನ್ನಾಥ, ಕೊನಾರ್ಕ್, ಬಿರಜಾದೇವಿ ಶಕ್ತಿಪೀಠ, ಭುವನೇಶ್ವರ, ಧೌಲಿ, ಉದಯಗಿರಿ ಮತ್ತು ಸ್ಕಂದಗಿರಿ, ಕಟಕ್ ಇಲ್ಲೆಲ್ಲ ಕಡೆಗಳಲ್ಲೂ ಭೇಟಿ ನೀಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಫೆಬ್ರವರಿ ಹನ್ನೊಂದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ. ಕುಂಭಮೇಳ ಅಂತಿದ್ದ ಹಾಗೆ ಥಟ್ಟಂತ ನೆನಪಾಗೋದೇ ಈ ನಾಗಸಾಧುಗಳು. ನಾಗಸಾಧುಗಳು ಒಂದ್ ರೀತಿಯಲ್ಲಿ ನಿಗೂಢವಾಗಿ ನಮ್ಮೆಲ್ರಿಗೂ ಕೂಡ ಕಾಣಿಸ್ಕೊಳ್ತಾರೆ. ಯಾವ ಕಾರಣಕ್ಕಾಗಿ ಅಂದ್ರೆ ಅವ್ರು ಕಾಣಿಸ್ಕೊಳ್ಳುವಂತಹ ರೀತಿ ಹಾಗಿರುತ್ತೆ. ಜೊತೆಗೆ ಕುಂಭಮೇಳದ ಸಂದರ್ಭದಲ್ಲಿ ಲಕ್ಷ ಲಕ್ಷ ಮಂದಿ ತಂಡೋಪತಂಡವಾಗಿ ಆಗಮಿಸ್ತಾರೆ. ಅದಾದ ಬಳಿಕ ಇದ್ದಕ್ಕಿದ್ದ ಹಾಗೆ ಮಾಯವಾಗ್ತಾರೆ. ನೀವು ಜನವಸತಿ ಪ್ರದೇಶದಲ್ಲಿ ಇವರನ್ನ ನೋಡೋದು ತೀರಾ ತೀರಾ ಅಪರೂಪ.
ಧಾರ್ಮಿಕ ಪ್ರದೇಶದಲ್ಲಿ ಅಥವಾ ಧಾರ್ಮಿಕ ಕ್ಷೇತ್ರಗಳಲ್ಲೂ ಕೂಡ ಕಾಣಿಸ್ಕೊಳ್ಳೋದು ಅಪರೂಪ. ಹೀಗಾಗಿ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇರುತ್ತೆ, ಈ ನಾಗಸಾಧುಗಳು ಎಲ್ಲಿರ್ತಾರೆ, ಏನು ಮಾಡ್ತಿರ್ತಾರೆ, ಯಾರಿವರು, ಕುಂಭಮೇಳದ ಸಂದರ್ಭದಲ್ಲಿ ದಿಢೀರಂತ ಹೇಗೆ ಪ್ರತ್ಯಕ್ಷರಾಗ್ತಾರೆ ಅಂತ. ಅವರ ವೇಷಭೂಷಣವನ್ನ ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಒಂದಷ್ಟು ಮಂದಿ ಉದ್ದವಾಗಿ ಜಡೆಯನ್ನ ಬಿಟ್ಟಿರ್ತಾರೆ, ಇನ್ನೊಂದಷ್ಟು ಮಂದಿ ಉದ್ದವಾದಂತ ಉಂಗುರವನ್ನ ಬಿಟ್ಟಿರ್ತಾರೆ, ಇನ್ನೊಂದಷ್ಟು ಮಂದಿ ಕೈಯನ್ನ ಎತ್ಕೊಂಡಿರ್ತಾರೆ, ಹಾಗೇ ಇರುತ್ತೆ ಅವ್ರ ಕೈ. ಇನ್ನೊಂದಷ್ಟು ಮಂದಿ ಒಂಟಿ ಗಾಲ್ನಲ್ಲೇ ನಡೀತಾ ಇರ್ತಾರೆ. ಹಾಗೆ ವಿಶಿಷ್ಟವಾದಂತಹ ಆಚರಣೆ, ವ್ರತ ಎಲ್ಲವನ್ನೂ ಕೂಡ ಆಚರಿಸ್ತಿರ್ತಾರೆ. ಒಂದಷ್ಟು ಮಂದಿ ಕಂಪ್ಲೀಟ್ ನಗ್ನರಾಗಿರ್ತಾರೆ, ಇನ್ನೊಂದಷ್ಟು ನಾಗಸಾಧುಗಳು ತುಂಡು ಬಟ್ಟೆಯನ್ನ ಧರಿಸಿರ್ತಾರೆ. ಕೈಯಲ್ಲಿ ತ್ರಿಶೂಲ ಇರುತ್ತೆ, ಖಡ್ಗ ಇರುತ್ತೆ, ದಂಡ ಇರುತ್ತೆ, ಒಟ್ಟಾರೆ ಯಾವ್ದಾದ್ರೂ ಒಂದು ಆಯುಧ ಇರುತ್ತೆ. ರೌದ್ರ ರೂಪದಲ್ಲೂ ಕಾಣಿಸ್ಕೊಳ್ತಾರೆ, ಇನ್ನೊಂದಷ್ಟು ನಾಗಸಾಧುಗಳು ಶಾಂತ ರೂಪದಲ್ಲೂ ಕೂಡ ನಮಗೆ ಕಾಣಿಸ್ಕೊಳ್ತಾರೆ. ಕುಂಭಮೇಳದಲ್ಲಿ ಇವರಿಗೆ ವಿಶೇಷವಾದಂತಹ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಶಾಹಿ ಸ್ನಾನ ಅಂತ ಕರಿತೀವಲ್ಲ ಅಥವಾ ಪವಿತ್ರ ಸ್ನಾನ ಅಂತ ಕರಿತೀವಲ್ಲ, ಮೊದಲ ಪವಿತ್ರ ಸ್ನಾನವನ್ನ ಮಾಡುವಂಥವ್ರು ಈ ನಾಗಸಾಧುಗಳು. ಅದಾದ ಬಳಿಕ ಉಳಿದಂಥವರು ಅಲ್ಲಿ ಪುಣ್ಯ ಸ್ನಾನ ಅಥವಾ ಪವಿತ್ರ ಸ್ನಾನವನ್ನ ಮಾಡ್ತಾರೆ. ಹಾಗಾದ್ರೆ ಯಾರಿವರು ನಾಗಸಾಧುಗಳು, ಯಾವ ರೀತಿಯಾಗಿ ದೀಕ್ಷೆಯನ್ನ ಪಡೆದುಕೊಳ್ತಾರೆ, ಎಲ್ಲಿರ್ತಾರೆ, ಏನ್ ಮಾಡ್ತಿರ್ತಾರೆ, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಾಗಸಾಧುಗಳಲ್ಲಿ ತುಂಬಾ ಜನ ಅಂದ್ಕೊಂಡಿರ್ತಾರೆ ಕೇವಲ ಪುರುಷರು ಮಾತ್ರ ಅಂತ. ಪುರುಷರು ಮಾತ್ರ ಅಲ್ಲ, ಅಲ್ಲಿ ಮಹಿಳೆಯರು ಕೂಡ ಇರ್ತಾರೆ. ಅವರನ್ನ ಸಾಧ್ವಿಗಳು ಅಂತ ಕರೆಯಲಾಗುತ್ತೆ. ಇನ್ನು ಈ ಹಿಂದೆ ನಾಗಸಾಧುಗಳು ಅಂದಾಗ ನಾವೆಲ್ಲರೂ ಅಂದ್ಕೊಳ್ತಾ ಇದ್ವಿ ಹೈಲಿ ಎಜುಕೇಟೆಡ್ಸ್ ಇರೋದಿಲ್ಲ ಅಥವಾ ಒಳ್ಳೊಳ್ಳೆ ಜಾಬ್ನಲ್ಲಿ ಇದ್ದಂಥವ್ರು ಇರೋದಿಲ್ಲ ಅಂತ ಹೇಳಿ. ಆದ್ರೆ ಇತ್ತೀಚೆಗೆ ಚೆನ್ನಾಗಿ ಓದ್ಕೊಂಡಿದ್ದಂಥವ್ರು, ಕೈ ತುಂಬ ಸಂಬಳ ಬರ್ತಿದ್ದಂಥವ್ರು ಅವರು ಕೂಡ ನಾಗಸಾಧುಗಳಾಗಿ ದೀಕ್ಷೆಯನ್ನ ಪಡೆದಿದ್ದಾರೆ. ಈ ಬದುಕಿದೆಯಲ್ಲ ಒಂದು ರೀತಿಯಲ್ಲಿ ಕಲರ್ಫುಲ್ ಬದುಕು, ಅದರಿಂದ ಸಾಕಷ್ಟು ಮಂದಿ ದೂರವಾಗಿ ಇದೀಗ ನಾಗಸಾಧುಗಳಾಗಿ ಕುಂಭಮೇಳದಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅವರ ಒಂದಷ್ಟು ವಿಡಿಯೋಗಳನ್ನ ನೀವೆಲ್ಲರೂ ಕೂಡ ಗಮನಿಸಿರಬಹುದು, ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗ್ತಾ ಇದೆ. ಯಾರು ನಾಗಸಾಧುಗಳು, ಇವರ ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಬೇರೆ ಬೇರೆ ರೀತಿಯಾದಂಥ ಒಂದಷ್ಟು ಹಿನ್ನೆಲೆಯ ಮಾಹಿತಿ ಇದೆ. ಅದರಲ್ಲಿ ಪ್ರಮುಖವಾದದ್ದೊಂದು, ಈ ಶಂಕರಾಚಾರ್ಯ ಕಾಲದಲ್ಲಿ ಎಂಟನೇ ಶತಮಾನದ ಸಂದರ್ಭದಲ್ಲಿ ಹಿಂದೂ ಸಮುದಾಯಕ್ಕೆ ಏನಾದರೂ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಅಥವಾ ಈ ಸನಾತನ ಸಂಸ್ಕೃತಿಗೆ ಏನಾದರೂ ಸಮಸ್ಯೆ ಆದ ಸಂದರ್ಭದಲ್ಲಿ ಹೋರಾಡೋದಕ್ಕೆ ಬೇಕು ಅಂತ ಹೇಳಿ ಈ ಸೈನ್ಯವೊಂದನ್ನ ರೆಡಿ ಮಾಡಲಾಯಿತು ಎನ್ನುವಂಥ ಒಂದು ಉಲ್ಲೇಖ ಇದೆ. ಅಂದ್ರೆ ಶಂಕರಾಚಾರ್ಯರು ನಾಲ್ಕು ಮೂಲೆಗೆ ನಾಲ್ಕು ಶಿಷ್ಯಂದ್ರನ್ನ ಕಳಿಸ್ಕೊಡ್ತಾರಂತೆ. ಅದರಲ್ಲಿ ಶೃಂಗೇರಿಯು ಕೂಡ ಒಂದು. ಈ ರೀತಿಯಾಗಿ ಹೋದಂತಹ ಶಿಷ್ಯಂದರು ತಮ್ಮದೇ ಆದಂಥ ರೀತಿಯಲ್ಲಿ ತಂಡವನ್ನ ರಚನೆ ಮಾಡಿಕೊಳ್ತಾರೆ. ತಂಡವನ್ನ ರಚನೆ ಮಾಡಿಕೊಂಡು ಅವರು ನಾಗಸಾಧುಗಳ ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಅಂದ್ರೆ ತಮ್ಮದೇ ಆದಂಥ ಅಖಾಡ ಅಂತ ಕರೀತಾರೆ, ಅದನ್ನ ರಚನೆ ಮಾಡಿಕೊಂಡು ನಾಗಸಾಧುಗಳ ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಅಂದ್ರೆ ಅವರಿಗೆ ಶಾಸ್ತ್ರವೂ ಗೊತ್ತಿರಬೇಕು, ಶಸ್ತ್ರವೂ ಗೊತ್ತಿರಬೇಕು ಅಂತ ಹೇಳಿ. ಅಂದ್ರೆ ಆಧ್ಯಾತ್ಮ ಲೋಕದ ಪರಿಚಯವೂ ಇರಬೇಕು, ಶಾಸ್ತ್ರ ಅದರ ಬಗ್ಗೆಯೂ ಕೂಡ ಗೊತ್ತಿರಬೇಕು, ಅದರ ಜೊತೆಗೆ ಶಸ್ತ್ರವನ್ನ ಹಿಡಿದು ಹೋರಾಡೋದಕ್ಕೂ ಕೂಡ ಅವರು ಸನ್ನದ್ಧರಾಗಿರಬೇಕು ಅಂತ ಹೇಳಿ. ಹಾಗೆ ಇನ್ನೊಂದು ಉಲ್ಲೇಖ ಏನಪ್ಪಾ ಅಂದ್ರೆ, ಅದಾಗಲೇ ಇದ್ದಂಥ ಒಂದಷ್ಟು ಅಂದ್ರೆ ಕಠಿಣವಾದಂಥ ವ್ರತವನ್ನ ಮಾಡ್ತಿದ್ದಂಥ ಸಾಧುಗಳನ್ನು ಒಗ್ಗೂಡಿಸಿ ಅವರನ್ನ ನಾಗಸಾಧುಗಳ ರೂಪದಲ್ಲಿ ಮಾಡಿದ್ರು ಶಂಕರಾಚಾರ್ಯರು ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನೊಂದಷ್ಟು ಜನರ ವಾದ ಅಂದ್ರೆ ಶಂಕರಾಚಾರ್ಯರು ಆ ರೀತಿಯಾಗಿ ಈ ನಾಗಸಾಧುಗಳ ರೂಪವನ್ನು ಕೊಡೋಕ್ಕೂ ಮುನ್ನವೇ ನಾಗಸಾಧುಗಳು ಇದ್ರು ಎನ್ನುವಂಥ ವಾದವೂ ಕೂಡ ಇದೆ. ಒಟ್ಟಾರೆಯಾಗಿ ನಾಗಸಾಧುಗಳ ಬಗ್ಗೆ ಉಲ್ಲೇಖ ಹೆಚ್ಚು ಕಡಿಮೆ ಎಂಟನೇ ಶತಮಾನದಿಂದ ನಮ್ಮೆಲ್ಲರಿಗೂ ಕೂಡ ಸಿಗ್ತಾ ಹೋಗುತ್ತೆ. ಹೇಗಿರುತ್ತೆ ಈ ನಾಗಸಾಧುಗಳ ಬದುಕು, ಇವರು ದೀಕ್ಷೆಯನ್ನು ಪಡೆದುಕೊಳ್ಳೋದು ಹೇಗೆ, ಯಾವ ಕಾರಣಕ್ಕಾಗಿ ಜನರ ಮುಂದೆ ಕಾಣಿಸ್ಕೊಳ್ಳೋದಿಲ್ಲ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೊದಲ ಲಕ್ಷಣ ಏನು ನಾಗಸಾಧುಗಳದ್ದು ಅಂದ್ರೆ ದೇಹದ ಮೇಲೆ ಸಂಪೂರ್ಣವಾಗಿ ಅವರು ಆಸೆ ಮೋಹ ಎಲ್ಲವನ್ನೂ ಕೂಡ ಬಿಟ್ಟಿರ್ತಾರೆ. ಆಸ್ತಿ ಮಾಡೋದಾಗ್ಲಿ ಮದುವೆ ಆಗೋದಾಗ್ಲಿ ಅಂಥದ್ದೇನೂ ಕೂಡ ಇರೋದಿಲ್ಲ. ಬ್ರಹ್ಮಚರ್ಯನ್ನ ಅಥವಾ ಬ್ರಹ್ಮಚಾರಿಗಳಾಗಿ ಆ ಕಠಿಣ ವ್ರತವನ್ನ ಇವರು ಪಾಲನೆಯನ್ನ ಮಾಡಬೇಕಾಗತ್ತೆ. ಒಟ್ಟಾರೆಯಾಗಿ ದೇಹದ ಮೇಲೆ ಒಂದು ಸಣ್ಣ ಆಸೆಯೂ ಕೂಡ ಇರಬಾರದು. ಈ ಕಾರಣಕ್ಕಾಗಿ ಬಹುತೇಕರು ಬಟ್ಟೆಯನ್ನು ಧರಿಸೋದಿಲ್ಲ. ಆದರೆ ಇತ್ತೀಚೆಗೆ ಜನವಸತಿ ಪ್ರದೇಶಕ್ಕೆ ಬಂದ ಸಂದರ್ಭದಲ್ಲಿ ಜನರಿಗೆ ಬೇರೆ ರೀತಿಯಲ್ಲಿ ಮುಜುಗರ ಆಗಬಾರದು ಎನ್ನುವ ಕಾರಣಕ್ಕಾಗಿ ಒಂದಷ್ಟು ನಾಗಸಾಧುಗಳು ಬಟ್ಟೆಯನ್ನು ಧರಿಸ್ತಾರೆ. ಈ ನಾಗಸಾಧುಗಳಾಗಿ ದೀಕ್ಷೆಯನ್ನು ಪಡೆಯೋದಿದೆಯಲ್ಲ, ಅದು ಸಾಮಾನ್ಯ ಅಂತೂ ಅಲ್ವೇ ಅಲ್ಲ, ಅತ್ಯಂತ ಕಠಿಣ ವ್ರತ ಆಗಿರುತ್ತೆ. ನಾಗಸಾಧುಗಳಾಗಿ ದೀಕ್ಷೆಯನ್ನ ಪಡಿಬೇಕು ಅಂದ್ರೆ ಮೊದಲು ಅವರು ಗುರುಗಳ ಬಳಿಗೆ ಹೋಗ್ತಾರೆ. ಗುರುಗಳ ಬಳಿಗೆ ಹೋದಂತ ಸಂದರ್ಭದಲ್ಲಿ ಗುರುಗಳು ಮೊದಲಿಗೆ ಅವರಿಗೆ ಅಪ್ಪಣೆಯನ್ನ ಕೊಡಬೇಕಾಗತ್ತೆ, ಹೌದು ನೀನು ಸಾಧುವಾಗಿ ದೀಕ್ಷೆಯನ್ನ ಪಡಿಬಹುದು ಅಂತ ಹೇಳಿ. ಅದಾದ ಬಳಿಕ ಅವರು ಗುರುಗಳು ಹೇಳಿದಷ್ಟು ವರ್ಷಗಳ ಕಾಲ ಬ್ರಹ್ಮಚರ್ಯನ್ನೇ ಪಾಲನೆಯನ್ನ ಮಾಡಬೇಕಾಗತ್ತೆ. ಒಂದೋ ಗುರುಗಳ ಆಶ್ರಮದಲ್ಲೇ ಅವರಿರಬಹುದು, ಅಥವಾ ಪ್ರಪಂಚ ಪರ್ಯಟನೆಯನ್ನ ಮಾಡ್ತೀನಿ ಅಂತಾದ್ರೆ ಪ್ರಪಂಚ ಪರ್ಯಟನೆಗೆ ಹೊರಡಬಹುದು. ಹೊರಟಂಥವರು ಯಾವುದೇ ಕಾರಣಕ್ಕೂ ಕಾಮ ಮೋಹ ಇದಕ್ಕೆ ಅಟ್ರಾಕ್ಟ್ ಆಗಬಾರದು, ಅದರಿಂದ ಕಂಪ್ಲೀಟ್ ದೂರ ಉಳಿದು ಬ್ರಹ್ಮಚರ್ಯನ್ನ ಪಾಲನೆ ಮಾಡಬೇಕು. ಅದಾದ ಬಳಿಕ ಗುರುಗಳ ಬಳಿ ಬರ್ತಾರೆ. ಗುರುಗಳು ತಮ್ಮದೇ ಆದಂತ ರೀತಿಯಲ್ಲಿ ಅವ್ರನ್ನ ಪರೀಕ್ಷೆಗೆ ಒಡ್ತಾರೆ. ಅದಾದ ಬಳಿಕ ಮತ್ತೆ ಅವರಿಗೆ ಹಂತ ಹಂತವಾಗಿ ಪರೀಕ್ಷೆ ಎಲ್ಲವೂ ಕೂಡ ಆರಂಭ ಆಗ್ತಾ ಹೋಗುತ್ತೆ. ಗುರುಗಳು ಅವರಿಗೆ ವಿಶೇಷವಾದಂಥ ದಂಡನೆಯನ್ನು ನೀಡ್ತಾ ಹೋಗ್ತಾರೆ. ಅಂದ್ರೆ ಇಂತಿಷ್ಟು ಗಂಟೆಗೆ ಏಳಬೇಕು, ಇಂತಿಷ್ಟು ಗಂಟೆಗೆ ಮಲಗಬೇಕು, ಹೀಗೆ ಇರಬೇಕು, ಆ ಶಿಕ್ಷೆಯನ್ನು ಅನುಭವಿಸಬೇಕು, ಈ ಶಿಕ್ಷೆಯನ್ನು ಅನುಭವಿಸಬೇಕು, ದೇಹಕ್ಕೆ ದಂಡನೆ ಆಗಬೇಕು. ಈ ರೀತಿಯಾಗಿ ಗುರುಗಳು ಏನೇನನ್ನ ಹೇಳ್ತಾರೆ ಅದೆಲ್ಲವನ್ನು ಕೂಡ ಅವರು ಪಾಲನೆಯನ್ನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಹಂತ ಹಂತವಾಗಿ ಪಾಲನೆಯನ್ನ ಮಾಡ್ಕೊಂಡು ಬರೋದಕ್ಕೆ ಹೆಚ್ಚು ಕಡಿಮೆ ಆರು ವರ್ಷ, ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಎಷ್ಟು ವರ್ಷಗಳು ಬೇಕಾದ್ರೂ ತೆಗೆದುಕೊಳ್ಳಬಹುದು. ಒಟ್ಟಾರೆಯಾಗಿ ಯಾವ ಪರಿಯಾದಂಥ ದಂಡನೆ ಅಂದ್ರೆ ನಾವು ಅದನ್ನು ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಥವಾ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಕೊನೆಯದಾಗಿ ಅಂತಿಮವಾಗಿ ದೀಕ್ಷೆ ಏನಪ್ಪಾ ಅಂದ್ರೆ ಈ ಕುಂಭಮೇಳಕ್ಕೆ ಅವರು ಆಗಮಿಸ್ತಾರೆ ಶಿಷ್ಯಂದರು ಗುರುಗಳ ಜೊತೆಗೆ. ಅಲ್ಲಿ ಆಗಮಿಸಿದಂತ ಸಂದರ್ಭದಲ್ಲಿ ಅವರ ವೀರ್ಯ ನಾಡಿ ಅಂತ ಏನ್ ಕರಿತೀವಿ ಅದರ ಛೇದವನ್ನ ಮಾಡಲಾಗುತ್ತೆ. ಪ್ರಮುಖವಾಗಿ ಲಿಂಗ ಛೇದವನ್ನ ಮಾಡಲಾಗುತ್ತೆ. ಅಂದರೆ ಯಾವುದೇ ಹೆಣ್ಣನ್ನು ಕೂಡ ಕಾಮದ ದೃಷ್ಟಿಯಿಂದ ನೋಡಬಾರದು, ಯಾವುದೇ ಹೆಣ್ಣಿನ ಸಹವಾಸವನ್ನು ಕೂಡ ಮಾಡಬಾರ್ದು, ಹೆಣ್ಣನ್ನ ಅತ್ಯಂತ ಗೌರವಯುತವಾಗಿ ನೋಡಬೇಕು ಎನ್ನುವ ಕಾರಣಕ್ಕಾಗಿ ಮೊದಲಿಗೆ ವೀರ್ಯ ನಾಡಿಯನ್ನೇ ಬಂದ್ ಮಾಡಲಾಗುತ್ತೆ.
ಅಂದ್ರೆ ಆ ಲಿಂಗ ಇರುತ್ತಲ್ಲ, ಅದು ಕೇವಲ ಮೂತ್ರ ವಿಸರ್ಜನೆಗೆ ಮಾತ್ರ, ಅದರ ಆಚೆಗೆ ಅದನ್ನ ಯಾವುದಕ್ಕೂ ಬಳಸದ ರೀತಿಯಲ್ಲಿ ಮಾಡಲಾಗತ್ತೆ. ಅದಕ್ಕೆ ಬಹಳ ಅತ್ಯಂತ ಕಠಿಣವಾಗಿರುತ್ತೆ. ನಾಗಸಾಧುಗಳು ಅದನ್ನು ವಿವರಿಸ್ತಾ ಹೋಗ್ತಾರೆ. ಆ ನೋವನ್ನ ತಡ್ಕೊಳ್ಳೋದಕ್ಕೆ ಬಹಳ ದಿನಗಳ ಕಾಲ ಟೈಮ್ ತೆಗೆದುಕೊಳ್ಳುತ್ತಂತೆ. ಅದಕ್ಕೆ ವಿಭೂತಿಯನ್ನ ಹಚ್ಕೊಂಡು ಅವರು ಆ ನೋವನ್ನ ತಡೆದುಕೊಳ್ತಾರಂತೆ. ಈ ರೀತಿಯಾಗಿ ಅವರಿಗೆ ಒಂದಷ್ಟು ವರ್ಷಗಳಾದ ಬಳಿಕ ದೀಕ್ಷೆ ಸಿಗುತ್ತೆ. ದೀಕ್ಷೆ ಸಿಕ್ಕಾದ ಬಳಿಕ ಮತ್ತೆ ಅವರಿಗೆ ಕಠಿಣ ವ್ರತ ಇರುತ್ತೆ. ಊಟ ಸಿಗುತ್ತೆ ಅನ್ನುವಂಥ ಗ್ಯಾರಂಟಿ ಇರೋದಿಲ್ಲ. ಘೋರವಾದಂಥ ತಪಸ್ಸನ್ನ ಮಾಡಬೇಕಾಗತ್ತೆ. ಒಂದಷ್ಟು ಮಂದಿ ಕೇವಲ ಮುಷ್ಟಿಯನ್ನದಲ್ಲಿ ಇಡೀ ದಿನ ಸಾಗಿಸುವಂಥವರಿದ್ದಾರೆ. ಒಂದಷ್ಟು ಮಂದಿ ವಾರಕ್ಕೊಮ್ಮೆ ಊಟ ಮಾಡುವಂಥವರಿದ್ದಾರೆ. ಅಂದ್ರೆ ಜೀವ ಉಳಿಯೋದಿಕ್ಕೆ ಎಷ್ಟು ಕನಿಷ್ಠ ಆಹಾರವನ್ನ ಸೇವನೆ ಮಾಡಬೇಕು ಅಷ್ಟು ಆಹಾರವನ್ನ ಸೇವನೆ ಮಾಡ್ತಾರೆ ನಾಗಸಾಧುಗಳು. ಇನ್ನು ಒಂದಷ್ಟು ಮಂದಿ ತಪಸ್ಸು ಮಾಡ್ತಾರೆ, ಒಂದಷ್ಟು ಮಂದಿ ಬೇರೆ ರೀತಿಯಲ್ಲಿ ಆಧ್ಯಾತ್ಮ ಲೋಕವನ್ನ ಅರಿತುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿಯಾಗಿ ನಾಗಸಾಧುಗಳು ತಮ್ಮ ದೀಕ್ಷೆ ವ್ರತ ಎಲ್ಲವನ್ನು ಕೂಡ ಪಾಲನೆ ಮಾಡ್ತಾ ಹೋಗ್ತಾರೆ. ಎಲ್ಲಿರ್ತಾರೆ ಈ ನಾಗಸಾಧುಗಳು ಅಂದ್ರೆ, ಒಂದಷ್ಟು ಮಂದಿ ಹಿಮಾಲಯದ ತಪ್ಪಲಿನಲ್ಲಿ ಇರೋದಿಕ್ಕೆ ಬಯಸ್ತಾರೆ, ಇನ್ನೊಂದಷ್ಟು ಮಂದಿ ವಿಶೇಷವಾದಂಥ ಧಾರ್ಮಿಕ ಸ್ಥಳಗಳ ಬಳಿ ಇರ್ತಾರೆ. ಒಟ್ಟಾರೆಯಾಗಿ ಅತ್ಯಂತ ನಿಗೂಢವಾಗಿ ಇರ್ತಾರೆ. ಜನರ ನಡುವೆ ಕಾಣಿಸ್ಕೊಳ್ಳೋದು ತೀರಾ ತೀರಾ ಕಡಿಮೆ. ಆ ಜನರ ನಡುವೆ ಅಂದ್ರೆ ಎಲ್ಲೋ ಅಪರೂಪಕ್ಕೊಮ್ಮೊಮ್ಮೆ ಮಾತ್ರ ಬರ್ತಾರೆ, ಅದರ ಆಚೆಗೆ ಜನರ ನಡುವೆ ಇವ್ರು ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಹಿಂದೆ ಇವರೇನಾದ್ರೂ ಶಸ್ತ್ರವನ್ನ ಹಿಡಿದು ಯುದ್ಧ ಮಾಡಿದಂತ ಉದಾಹರಣೆ ಇದೆಯಾ ಅಂದ್ರೆ ಹೌದು. ಈ ಔರಂಗಜೇಬ ಅಟ್ಯಾಕ್ ಮಾಡಿದಂತ ಸಂದರ್ಭದಲ್ಲಿ ನಾಗಸಾಧುಗಳು ಒಗ್ಗಟ್ಟಾಗಿ ಆತನ ವಿರುದ್ಧ ಅಥವಾ ಆತನ ಸೇನೆಯ ವಿರುದ್ಧ ಹೋರಾಟವನ್ನ ಮಾಡಿದಂತ ಉದಾಹರಣೆ ಇದೆ. ಇನ್ನು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಇವರು ಶಸ್ತ್ರ ಹಿಡಿದಂತ ಉದಾಹರಣೆ ಸಾಕಷ್ಟಿದೆ. ಇದು ನಾಗಸಾಧುಗಳ ಪರಂಪರೆಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಪೂರ್ಣವಾಗಿ ಹೇಳಬೇಕು ಅಂದ್ರೆ ನಮ್ಮ ಗಂಟೆಗಟ್ಟಲೆ ಟೈಮ್ ಸಿಗುತ್ತೆ. ಈ ಶಾರ್ಟ್ ಟೈಮ್ನಲ್ಲಿ ಎಷ್ಟು ಹೇಳೋದಕ್ಕೆ ಸಾಧ್ಯವೋ ಅಷ್ಟನ್ನ ಹೇಳಿದ್ದೇನೆ. ಈ ರೀತಿಯಾಗಿ ನಾಗಸಾಧುಗಳು ಇದೀಗ ಕುಂಭಮೇಳದಲ್ಲಿ ಅಥವಾ ಈ maha kumbhamela ದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಎಲ್ಲರ ಗಮನವನ್ನು ಕೂಡ ಸೆಳೀತಾ ಇದ್ದಾರೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.